ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಚಿಕ್ಕ ಜಂತಕಲ್ ಗ್ರಾಮ ಪಂಚಾಯತಿ ಒಟ್ಟು ಇಪ್ಪತ್ತಾರು ಸದಸ್ಯರ ಒಳಗೊಂಡಂತ ಈ ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿಗೆ ಪಂಚಾಯತ್ ಅಭಿವೃದ್ಧಿ ಇಲಾಖೆ ಪಿ ಡಿ ಒ ಮಲ್ಲಿಕಾರ್ಜುನ್ ಅವರು ಮಂಕುಬೂದಿ ಹಚ್ಚಿ ಇಪ್ಪತ್ತಾರು ಜನರನ್ನ ಯಾಮಾರಿಸಿರುವ ಘಟನೆ ನಡೆದಿದೆ. ಯಾವುದೇ ರೀತಿಯಿಂದ ಸಾಮಾನ್ಯ ಸಭೆಯದೊಳಗೆ ಯಾವುದೇ ಬಿಲ್ ಪಾಸು ಮಾಡಿದರೆ ಅದಕ್ಕೆ ಸದಸ್ಯರ ಗಮನಕ್ಕೆ ತಂದು ಪಿ ಡಿ ಒ ಮುಂದಿನ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಇಲ್ಲಿ ಬಂದಿರೋದು ಒಂದು ಸಮಸ್ಯೆ ಅಂದರೆ ಎಚ್ ಪಿ ಗ್ಯಾಸ್ ಕಂಪನಿಗೆ ಪರವಾನಗಿ ನೀಡಿರುವ ವಿಚಾರ ಬಗ್ಗೆ ಗ್ರಾಮ ಪಂಚಾಯತಿ ಸದಸ್ಯರು ಇಪ್ಪತ್ತಾರು ಜನ ಆರೋಪಿಸಿದರು. ಪಿ ಡಿ ಒದವರು ಅವ್ರ ಮಾತು ಕೇಳದೆ ಪರವಾನಗಿ ಅಧ್ಯಕ್ಷರು ಪಿ ಡಿ ಒಗಳು ಸೇರಿ ಅದಕ್ಕೆ ಪರವಾನಗಿ ನೀಡಿರುವ ವಿಚಾರವಾಗಿ ಪಂಚಾಯತ್ ಅಧ್ಯಕ್ಷರು, ಪಿ ಡಿ ಒಗಳು ಮತ್ತು ಸದಸ್ಯರ ನಡುವೆ ಮುಸುಕಿನ ಗುದ್ದಾಟ ನಡೆದಿದೆ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನ ದಿನಾಚರಣೆ ಆಚರ ಆಚರಿಸಿಕೊಳ್ಳುವಂಥ ದಿನಮಾನದಲ್ಲಿ ಈ ಥರ ಘಟನೆಗಳು ಆಗೋದು ಸರ್ವಸಾಮಾನ್ಯವಾಗಿದೆ. ಗ್ರಾಮ ಪಂಚಾಯತ್ ಸದಸ್ಯರಿಗೆ ಪಿ ಡಿ ಒಗಳು ಗಮನಕ್ಕೆ ತಾರದೆ ಈ ಕೆಲಸ ಮಾಡ್ತಿರೋದ್ರಿಂದ ಅಲ್ಲಿನ ಸದಸ್ಯರಿಗೆ ಮನಸ್ತಾಪ ಬಂದು ಈಗ ಮೇಲಿನ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡುವ ಮನಸ್ಥಿತಿಯಿಂದ ನಮ್ಮ ಸಿ ಬಿ ಎಸ್ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ವಿವರ ವಿವರವಾಗಿ ತಿಳಿಸಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಶಾಂತಪ್ಪ, ಮಾನಪ್ಪ ಬಳ್ಳಾರಿ, ಉಲ್ಗಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು ಟೀಪುಡಿ ಮುಂತಾದವರು ನಮ್ಮ ಸಿ ಬಿ ಎಸ್ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ಎಚ್ ಪಿ ಗ್ಯಾಸ್ ಇಂದ ಆಗುವಂತ ಅನಾ ಅನಾಹುತಗಳನ್ನು ನಮ್ಮ ಸಿ ಬಿ ಎಸ್ ಪ್ರತಿನಿಧಿಗೆ ವಿವರವಾಗಿ ತಿಳಿಸಿದರು. ಪಕ್ಕದಲ್ಲಿ ದೇವಸ್ಥಾನ, ಅದರ ಪಕ್ಕದಲ್ಲಿ ರುದ್ರಭೂಮಿ, ಅದರ ಸ್ವಲ್ಪ ಮುಂದಗಡೆ ಸರ್ಕಾರಿ ಶಾಲೆ ಇರೋದ್ರಿಂದ ಆರರಿಂದ ಏಳ್ನೂರು ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡ್ತಿರೋದ್ರಿಂದ ಎಚ್ ಪಿ ಗ್ಯಾಸ್ಗಳು ಎಂಟರಿಂದ ಒಂಬತ್ತು ಲಾರಿಗಳು ಲೈನ್ ನಿಂತು ಸರ್ಕಾರಿ ಶಾಲೆ ಮುಂದಗಡೆ ನಿಲ್ಲುವುದರಿಂದ ಸ್ವಲ್ಪ ಏನಾದರೂ ಯಾಮಾರಿ ಏನಾದರೂ ತೊಂದರೆ ಆಯ್ತಂದ್ರೆ ಆ ಮಕ್ಕಳಿಗೆ ತೊಂದರೆ ಆಗುತ್ತಂತ ಇಲ್ಲಿ ಅಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಇಪ್ಪತ್ತಾರು ಜನ ಒಕ್ಕಲೂರವಾಗಿ ಮಾತನಾಡಿದರು. ಅಲ್ಲಿ ಪಿ ಡಿ ಒಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾವುದೇ ರೀತಿಯಿಂದ ಕ್ರಮ ಕೈಗೊಳ್ಳದೆ ಆ ಎಚ್ ಪಿ ಗ್ಯಾಸ್ಗೆ ಪರವಾನಗಿ ನೀಡಿರುವ ವಿಚಾರ ಬೆಳಕಿಗೆ ಬಂದಿದೆ.
ಚಿಕ್ಕ ಜಂತಕಲ್ ಗ್ರಾಮ ಪಂಚಾಯತಿ ಮೆಂಬರ್.
ಈ ನಮ್ಮ ಚಿಕ್ಕ ಜಂತಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿನೋಬನಗರ, ಚಿಕ್ಕ ಜಂತಕಲ್ಲು, ಆಮೇಲೆ ನಾಗರಹಳ್ಳಿ ಈ ಗ್ರಾಮಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಬಾಲಾಜಿ ಗ್ಯಾಸ್ ಕಂಪ್ನಿಯವರು ಇಲ್ಲಿ ಎಷ್ಟು ಒಂದೂವರೆ ಎಕರೆ ಖರೀದಿ ಮಾಡಿದ್ದಾರೆ ಭೂಮಿನ. ಭೂಮಿ ಖರೀದಿ ಮಾಡಿ ಅವರು ಫಸ್ಟಿಗೆ ಪರ್ಮಿಷನ್ ತೊಗೋಬೇಕಾದ್ರೆ ನೆಲ್ಲು ಗೋಡಮ್ ಅಂತಂತಂದು ಪರ್ಮಿಷನ್ ತೊಗೊಂತಾರೆ. ನೆಲ್ಲು ಗೋಡಮ್, ನೆಲ್ಲು ಹಾಕಕ್ಕೆ ಗೋಡಮ್ ಕಟ್ತೀವಿ ಅಂತಂತಂದ್ರೆ ನಮ್ಮ ಪಂಚಾಯತಿ ಇದ್ರಾಗ ಅವರು ಪಿ ಡಿ ಅವ್ರು ಹೇಳಿದ ಮಾತು ಫಸ್ಟಿಗೆ ಒಂದು ಅವ್ರಿಗೊಂದು ಇದನ್ನ ಕೊಟ್ಟಿರ್ತಾರೆ ರೀ, ನೈನ್ ಲೆವೆಲ್ ಅಂತಂತಂದು ಒಂದು ಇದನ್ನ ಕೊಡಕ್ಕೆ ಅವ್ರಿಗೆ ಅರ್ಜಿ ಕೊಟ್ಟಿರ್ತಾರೆ ರೀ.
ಫಾರಮ್ ನಂಬರ್ಲೆ ಅರ್ಜಿ ಕೊಟ್ಟಿರ್ತಾರೆ
ಅರ್ಜಿ ಕೊಟ್ಟಾಗ ಅವರು ನೆಲ್ಲು ಗೋಡಮ್ ಅಂತ ಕೊಟ್ಟಾರ್ರಿ. ಒಮ್ಮೆ ಗೋಡಮ್ ಕಟ್ಟಕ್ಕೆ ಇದನ್ನ ಕೊಡ್ರಿ ಅಂತ ಪರ್ಮಿಷನ್ ಕೊಡಂತ. ನಾವು ಹೋಗಿ ಏನು ಮಾಡಿದ್ವಿ, ನೆಲ್ಲು ಗೋಡಮ್ ಕಟ್ತಾರೋ ಏನೋ ಇದು ಗ್ಯಾಸ್ ಗೋಡಮ್ ಕಟ್ತಾರೋ. ಗ್ಯಾಸ್ ಗೋಡಮ್ ಅಂದ್ರೆ ಕೊಡಕ್ಕೆ ಹೋಗ್ಬೇಡ್ರಿ, ನೆಲ್ಲು ಗೋಡಮ್ ಅಂದ್ರೆ ವಾಣಿಜ್ಯ ಗೋಡಮ್ ಅಂದ್ರೆ ಕೊಡ್ರಿ, ನಾವು ಬೇಡ ಅನ್ನಂಗಿಲ್ಲ. ಅದ್ರಂಗ ನೀವು ನಮ್ಮ ಬಾಡಿ ಮೀಟಿಂಗ್ನಾಗ ನಾವು ಒಂದು ಇಪ್ಪತ್ತಾರು ಮಂದಿ ಮೆಂಬರು ಬ್ಯಾಡ ಅಂತ ಹೇಳಿವ್ರಿ. ಅವತ್ತು ಹೇಳಿದಾಗ ಇಲ್ಲೇ ಟರಾವ್ ಬರ್ಬಿಡ್ರಿ, ಇಲ್ಲೇ ಟರಾವ್ ಬರ್ಬಿಡ್ರಿ ಅಂತಂತಂದು ಹೇಳಿವ್ರಿ. ಅವ್ರು ಟರಾವ್ ಬರ್ಬೇಕ್ನಾಗ ಏನು ಮಾಡ್ಯಾರ, ಮನೆಗೆ ಬರ್ಕೊಂಬಂದಾರ. ಟರಾವ್ ಬರ್ಕೊಂಬಂದ ಅಲ್ಲಿ ಒಡೆಯಲ್ಲಿ ಒಂದು ಮೂರ್ನಾಲ್ಕು ಗೆರೆ ಬಿಟ್ಟಾರ್ರಿ. ಆ ಮೂರ್ನಾಲ್ಕು ಗೆರೆ ಬಿಟ್ಟ ಅಂತಂತಲ್ಲಿ ಈಗ ಗ್ಯಾಸ್ ಗೋಡಮ್ಮ ಅಂತಂತಂದು ತಾವು ಬರ್ದ ಈಗ ಪರ್ಮಿಷನ್ ಕೊಟ್ಟಾರ್ರಿ. ಯಾರು ಇವ್ರು ಮೆಂಬರ್ಗಳಿಗೆ ಹೇಳಿದ್ರು ಕೂಡ ಅವ್ರ ಮಾತಿಗೆ ಬೆಲೆ ಕೊಡ್ಲಾರಂಗ ಇವ್ರು ಪರ್ಮಿಷನ್ ಕೊಟ್ಟಿದ್ದಾರೆ ಸರ್. ಯಾರು ಅಧ್ಯಕ್ಷರು, ಆಮೇಲೆ ಪಿ ಡಿ ಅವ್ರು ತಮ್ಮ ಸ್ವಾರ್ಥಕ್ಕಾಗಿ ಕೊಟ್ಕೊಂಡಾರ ಸರ್.
ಸರ್. ಇವನ್
ಇವ್ರೇನು ತಾ ನಾವು ಯಾರು ಸಾರ್ವಜನಿಕರಿಗೆ ಸಾ ಇದನ್ನ ಕೇಳಿ ಕೊಟ್ಟಿಲ್ಲ, ಒಳ್ಳೆಯಾಗ ಕೊಟ್ಟಿಲ್ಲ.
ಒಳ್ಳೇದಾಗ್ತದೆ.
ಇವರು ತಮ್ಮ ಸ್ವಾರ್ಥಕ್ಕೆ ಕೊಟ್ಕೊಂಡಾರ. ತಮ್ಮ ಸ್ವಾರ್ಥ ಅಂತಂತಂದ್ರೆ ಬೇರೆ ಬೇರೆ ಸ ಇದ್ರಲಿಂದ ಅವರು ಕೊಟ್ಕೊಂಡಾರ. ಇಪ್ಪತ್ತಾರು ಮಂದಿ ಮೆಂಬರ್ ಲೆಕ್ಕಕ್ಕಿಲ್ರಿ ಅವ್ರಿಗೆ. ಬರೀ ಅವರು ಅಧ್ಯಕ್ಷರು ಪಿ ಡಿ ಅವರಿಗೆ ಅಷ್ಟೇ ಲೆಕ್ಕಕ್ಕೆ ನಮ್ಮ ಅಮ್ಮಂಗ ತಾವು ಇದು ಮಾಡ್ಯಾರ ಸರ್. ನಾವು ಹೇಳಿದ್ವಿ ಇಪ್ಪತ್ತಾರು ಮಂದಿ ಮೆಂಬರ್ನಾಗ ಕನಿಷ್ಠ ಎಂತ ಇಲ್ಲ ಅಂದ್ರೆ ಕೋರಮ್ ಆಗ್ಬೇಕಂತಂತಂದ್ರೆ ಹದಿನೈದು ಮಂದಿ ಮೆಂಬರ್ ನಾವು ಹೇಳಿವ್ರಿ ಅವ್ರಿಗೆ ಕೊಡಬೇಡ್ರಿ ಅಂತಂದು.
ಹೌದು.
ಗ್ಯಾಸ್ ಗೋಡಮ್ ಅಂದ್ರೆ ಕೊಡಬೇಡ, ವಾಣಿಜ್ಯ ಗೋಡಮ್ ಅಂದ್ರೆ ಕೊಡ್ರಿ, ಗ್ಯಾಸ್ ಗೋಡಮಲ್ಲಿ ಇಡ್ಸಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿವ್ರಿ. ಆಮೇಲೆ ಕೇಳಿದ್ರಿ ಏನಂತಾರ, ಇಲ್ರಿ ಕೊಟ್ಬಿಟ್ಟಿವಿ, ನೀವು ಒಂದು ಲೆಟ್ರ್ ಕೊಡ್ರಿ ಅಂತಾರೆ. ಈಗ ಮತ್ತೆ ಅವಾಗ ಹೇಳಿದ್ದಲ್ಲ, ನಾವು ನಾವೊಂದು ಲೆಟ್ರ್ ಕೊಟ್ಟಿವ್ರಿ, ಆಲೇ ಅದು ಕೊಟ್ಟಿವಿ ಒಂದು ಇದು ಇದು ಆಗ್ಲಿಕ್ಕೆ ಮುಂಚೆನೇ ಒಂದು ಲೆಟ್ರ್ ಕೊಟ್ಟಿವ್ರಿ, ಅಲ್ಲಿ ಕೊಡಬೇಡ್ರಿ ಪರ್ಮಿಷನ್ ಅಂತಂತ
ಈಗ ಇಪ್ಪತ್ತಾರು ಸದಸ್ಯರ ನಡುವೆನೇ ಮಿಗಿ ಪಿ ಡಿ ಒದವರು ಪರ್ಮಿಷನ್ ಕೊಟ್ಟರು. ಈ ಇಪ್ಪತ್ತಾರು ಜನದ ಒಮ್ಮತ ಏನಿದೆ, ಇದು ಎಚ್ ಪಿ ಗ್ಯಾಸ್ ಇರಬೇಕಾ ಬೇಡ ಅಂತೇಳಿ
ಇರಬಾರ್ದಂತ ಕೊಟ್ಟಿವ್ರಿ. ಇಪ್ಪತ್ತಾರು ಮೆಂಬರ್ ಅಂತ ಹೇಳ್ರಿ, ಕೋರಂ ಪ್ರಕಾರ ಹದಿನೈದು ಮಂದಿ ಮೆಂಬರ್, ಹದಿನಾರು ಮಂದಿ ಮೆಂಬರ್ ಹೇಳಿವ್ರಿ ನಾವು.
ಕೋರಂ ಹದಿನೈದು ಮಂದಿ. ಹೌದು, ಕೋರಂ. ಹಾಂ
ಇಪ್ಪತ್ತು ಮಂದಿ ಮೆಂಬರ್ ತಗೊಂಡು ಹೇಳಿವ್ರಿ ಸರ್ ನಾವು ಕೊಡಬೇಡ್ರಿ ಅಂತ. ಅದ್ರಾಗ ಒಂದು ಅಧ್ಯಕ್ಷರ ಕಡೆಯವರು ಒಂದು ಐದಾರು ಮಂದಿ ತಾವು ಯಾವ ಥರ ಯಾವ ಥರ ಇದು ಮಾಡ್ತಾರ ಅವ್ರು ಗೊತ್ತಿಲ್ಲ, ಅವರಾದ್ರೂ ಕೂಡ ಹೇಳ್ಯಾರ ಸರ್. ಇಪ್ಪತ್ತು ಇಪ್ಪತ್ತೈದು ಮಂದಿ ಮೆಂಬರ್ ಹೇಳ್ಯಾರ.
ಸರ್, ಈ ಹಿಂದೆನೇ ಇಂದಿರಾ ಪವರ್ಲಿಂದ ಭಾಳಷ್ಟು ಜನ ಚಿಕ್ಕ ಜನ ಅನುಭವಿಸಿದ್ದಾರೆ.
ಹ್ಞೂ
ಧೂಳ ಬರೋದು, ಆಮೇಲೆ ಬೆಳೆಗಳಿಗೆ ಹಾನಿ ಆಗೋದು. ಈಗ ಹೇಳಿದ್ರಿ ನೀವು ಸ್ಕೂಲ್ ಪಕ್ಕದಲ್ಲಿ ಐತಿ, ಆಮೇಲೆ ಮಶಾನ ಐತಿ, ಅಲ್ಲಿ ಈರಣ್ಣ ಗುಡಿ ಇದೆ, ಇಲ್ಲಿ ಸಾರ್ವಜನಿಕರು ಬರ್ತಿರ್ತಾರೆ. ಈಗ ಅಕಸ್ಮಾತ್ ಏನಾದರೂ ತೊಂದರೆ ಆತಂದ್ರೆ ಜವಾಬ್ದಾರಿ ಯಾರು ಯಾರು ಹೊಣೆ ಆಗಾರ?
ಅದೇ ಸರ್, ಈಗ ಎಣ ಯಾರನ್ನ ಸತ್ರ ಎಣ ಹೊತ್ತಂಬರ್ತಾರೆ ಸರ್. ಎಣ ಹೊತ್ಕೊಂಬಂದ್ರೆ ಇದು ಸ್ಮಶಾನ ಸರ್. ಇದು ಈ ಸ್ಮಶಾನದಲ್ಲಿ ಸಾವಿರಾರು ಜನಸಂಖ್ಯೆ ಕಲಿತಾರೆ.
ಹೌದು,
ಈ ಕಲ್ತಾಗ ಅಲ್ಲಿ ಬಾಣ ಬಿಟ್ಕೊಂತ ಬರ್ತಾರೆ ಸರ್.
ಬಣ ಹೌದು
ಬಾಣ ಬಿಟ್ಕೊಂಬಂದಾಗ ಉಳಿದಿದ್ದ ಬಾಣ ಏನು ಮಾಡ್ತಾರೆ, ಇಲ್ಲೇ ಹಚ್ತಾರೆ ಸರ್ ತಂದು.
ಹೌದೌದು
ಇಲ್ಲಿ ಹಚ್ಚಿದಾಗ ಆ ಬಾಣಗಳು ಹೋಗಿದ್ರೆ ಬಿದ್ದನಪ್ಪ ಅಂತಂತಂದ್ರೆ ಸ್ಫೋಟ ಆದ್ರೆ ಈಗ ಜನರು ಸೈತಾರ ಏನ ಈ ಪಿಡಿವರ್ ಸೈತಾರ?
ಬಿದ್ದರೆ
ಪರ್ಮಿಷನ್ ಕೊಟ್ಟನಲ್ಲ ಪಿ ಡಿ ಅವ್ರ. ಏ ನಮಗೆ ಮೇನ್ನಿಂದ ಒತ್ತಡ ಐತ್ರಿ, ಶಿವರಾಜ್ ತಂಗಡಿಗಿಂದ ಆಮೇಲೆ ಮೇನ್ ಮೇನ್ ಅಧಿಕಾರಿಗಳಿಂದ ನಮಗೆ ಒತ್ತಡ ಐತೆ ಅಂತ. ಅಧಿಕಾರಿಗಳು ಬಂದು ವಾಸ ಮಾಡ್ತಾರೆ ಇಲ್ಲಿ? ಹಾಂ, ಪಿ ಡಿ ಅವ್ರು ಬಂದು ವಾಸ ಮಾಡ್ತಾರೆ. ಇಲ್ಲಿ ಇರ್ತಕ್ಕಂಥ ಜನ ವಾಸ ಮಾಡಿ ಏನೇನು ತೊಂದರೆ ಆದ್ರೆ ಅವ್ರಿಗೆ ತೊಂದರೆ ಆಗುತ್ತೆ ರೀ, ನಾವು ಇವ್ರಿಗೇನು ತೊಂದರೆ ಆಗಲ್ಲ. ಇವತ್ತು ಕೊಡ್ತಾನೆ, ನಾಳೆ ಹೋಗ್ಬಿಡ್ತಾನೆ ಪಿ ಡಿ ಒ. ಕೊಡಬೇಡ ಅಂದಂಗಲ್ಲ ಇಪ್ಪತ್ತಾರು ಜನರಿಗೆ ಮೆಂಬರಿಗೆ ಮೀರಿ ಈ ಪರ್ಮಿಷನ್ ಕೊಟ್ಟದ. ಕೊಟ್ಟ ಕೊಟ್ಟೆ ಗೋಡಮ್ ಅಂತ ನೀವು ನೆಲ್ಲಕ ಕೊಡ್ರಿ ಅಂತ ಹೇಳಿವಿ ನಾವು.
ಒಟ್ಟು ಎಚ್ ಪಿ ಗ್ಯಾಸ್ ಕೊಡಬೇಡ್ರಿ, ನೆಲ್ಲ ನೀವೇನ ಅವ್ರ ಪರ್ಮಿಷನ್ ತೊಂದ್ರೆ ನೆಲ್ ಗೋಡನ್ ಅಂತಂದ್ರೆ ನೆಲ್ಗಾಗಿ ನೀವು ಸಂಗ್ರಹಣೆ ಮಾಡಕ್ಕೆ ಕೊಡ್ರಿ.
ಎಚ್ ಪಿ ಗ್ಯಾಸಿಗೆ ಕೊಡಬೇಡ್ರಿ ಅಂತ ಹೇಳ್ಬಿಟ್ಟಿವ್ರಿ ನಾವು. ಹ್ಞೂ ಕೊಡ್ರಿ, ನಾವು ಬೇಡ ಅಂತ ಹೇಳಲ್ಲ.
ಎಚ್ ಪಿ ಗ್ಯಾಸ್ಗೆ ಬೇಡ, ಗ್ಯಾಸ್ ಕಂಪ್ನಿಗಳು ಬೇಡ.
ಹ್ಞೂ.
ನೀಲಂನಗರ ಗ್ರಾಮದವರು, ಗ್ರಾಮ ಪಂಚಾಯತ್ ನಂಬರ್ ಅಂತ ಮೋಹನ್ ಅವ್ರಂತ. ನಮಗೆ ಚಿಕ್ಕ ಜಂತಕಲ್ ಇದ್ರಾಗ ಸಾಲಿ ಇದಾವೆ ಪಕ್ಕದಲ್ಲಿ, ಆಮೇಲೆ ಪೊಸನ್ ಐತೆ, ಆಮೇಲೆ ಓರ ಹೋಗೋ ಬರೋ ಜನಗಳು ಭಾಳ ಇದಾರೆ ಸರ್.
ಮಶ್
ಪಕ್ಕದಲ್ಲಿ ದೇವಸ್ಥಾನ ಐತೆ, ಆಮೇಲೆ ಎಲ್ಲ ಜನಗಳಿಗೆ ತೊಂದರೆ ಆಗ್ತತೆ.
ದೇವಸ್ಥಾನ
ಇಲ್ಲಿ ಬ್ಯಾಡ ಅಂತ ನಾವು ಅಬ್ಜೆಕ್ಷನ್ ಮಾಡಿ ಲೆಟ್ರ್ ಕೂಡ ಕೊಟ್ಟಿದ್ದೀವಿ ಸರ್. ಲೆಟ್ರ್ ಕೊಟ್ಟರೆ ಅವರು ಹ್ಞೂ ಅಂತಂದೇಳಿ, ಇಲ್ಲ ರೀ ಅದು ನಮಗೆ ನಾ ಇದು ಟರೋನ್ಯಾಗ ಬರೋ ಹೊತ್ನ್ಯಾಗ ಏನು ಮಾಡಿದ್ರು ಕರೆಕ್ಟಾಗಿ ಬರ್ದಾರೆ ಸರ್. ಆಮೇಲೆ ಉಳಿಸಿಡಿಗೆ ಟರೋ ಕೇಳಿದ್ರೆ ನಮಗೆ ಅಪ್ರಿಲ್ ಕೊಟ್ಟಿರಲ್ರಿ ಅಂತಂದು ತಾವು ಬೇರೆ ಬರ್ಕೊಂಡ್ರು ಸರ್. ಅದಕ್ಕೆ ಅಪ್ರಿಲ್ ಇವತ್ತು ಮೀಟಿಂಗ್ ಕರ್ದೀವಿ ಸರ್, ಎಲ್ಲರಿಗೆ ಬರ್ರಿ ಅಂತಂದು ಹೇಳಿದ್ರೆ ತಮ್ಮ ಸ ಅಧ್ಯಕ್ಷರ ಕಡೆಯವ್ರನ್ನೇ ಮೀಟಿಂಗಿಗೆ ಹಾಜರು ಮಾಡಿಸಿಲ್ಲ. ಅದ್ರ ಸಲುವಾಗಿ ನಾವು ಯಾಕೆ ಈ ಥರ ಮಾಡಿದ್ರಿ ಅಂತ ಕೇಳಿದರೆ, ಇಲ್ರಿ ನಾವು ನೀವು ಬರಲಾರ್ದ ನಾವೇ ಮಾಡೋಣ ಅಂತ ನಮಗೆ ಪ್ರಶ್ನೆ ಮಾಡ್ತಾರೆ ರೀ, ದೌರ್ಜನ್ಯ ಮಾಡ್ತಾರೆ. ಅದ್ರ ಸಲುವಾಗಿ ನಿಮ್ಮ ಈ ಪೇಪರ್ನಾರು ಕರ್ಸ್ಕೊಂಡು ಮಾತಾಡೋಣ.
ಯಾರು ಯಾರು ಹತ್ರ ಯೋಚನೆ ಮಾಡೋದು?
P D sir,
P D O ಅವ್ರ ಹೆಸರೇನು?
Mallikarjun Kharge ಅವರು.
ನೀವೇನಿದ್ದೀರಿ?
ನಾವು ಗ್ರಾಮ ಪಂಚಾಯತ್ ನಂಬರ್ ಅದೀವಿ ಸರ್. ಮೋಹನ್
ನಿಮ್ಮ ಹೆಸರು?
ಅಲ್ಲ, ಒಬ್ಬ ಸಾಮಾನ್ಯ ಪ್ರಜೆ, ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ಗೆ ಪಿ ಡಿ ಒದವರಾಗಿ ಮನವಿ ಕೊಟ್ಟು ಆಟೋ ಮೀಟಿಂಗ್ದೊಳಗೆ ಬಿಲ್ ಪಾಸ್ ಮಾಡಬೇಡ ಅಂತ ಹೇಳಿ ನಿಮ್ಗೆ ಮಿಕ್ಕಿ ಈಗ ಇದಕ್ಕೆ ನಿಮಗೆ ಲೈಸೆನ್ಸ್ ಪರ್ಮಿಷನ್ ಕೊಟ್ರ ಅಂತ ಹೇಳ್ತಾರೆ ಅವ್ರು, ಹೌದಾ?
ಮೋಹನ್ ಕೊಟ್ರೆ ಸರ್. ಹ್ಞೂ ಸರ್, ಹ್ಞೂ ಸರ್.
ಅಲ್ಲಿ ಗ್ಯಾಪ್ ಮಾಡ್ಯಾರ, ಒಂದು ಪೇಪರ್ನೊಳಗೆ ಗ್ಯಾಪ್ ಮಾಡ್ಯಾರ, ನೀವು ಯಾಕೆ ಪ್ರಶ್ನೆ ಮಾಡಲಿಲ್ಲ ಅವಾಗ?
ಅದು ಸರ್, ಅವಾಗ ನಾವು ಏನು ಮಾಡಿದ್ವಿ, ಮಾಡಿಲ್ಲಪ್ಪ ನಾವು ನಿಮಗೆ ಕೊಟ್ಟಿಲ್ಲ ಅವ್ರಿಗೆ ಪರ್ಮಿಷನ್ ಅಂತಂದು ಅವಾಗ ನಮ್ಮ ಎದುರಿಗೆ ಹೇಳಿ ಅದು ಕೊಟ್ರು ಸರ್.
ನಿಮಗೆ ಹಾಂ ನಿಮಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತೇಳಿ ಒಂದು ಆಟೋ ಪಾಸ್ ಮಾಡ್ಯಾರ.
ಆಮೇಲೆ ನಾವು ಹ್ಞೂ ಆಮೇಲೆ ಹ್ಞೂ ಸರ್,
ನಂತರದಲ್ಲಿ ಇನ್ನೊಂದರ ಪೇಪರಲ್ಲಿ ಪರ್ಮಿಷನ್ ನೀವೇ ಕೊಟ್ಟರೆ ಎಲ್ಲ ಮೆಂಬರ್ ಒಪ್ಪಿಗೆ ಐತೆ ಅಂತೇಳಿ ಒಂದು ಬರ್ಕೊಂಡಾರ.
ಅವರು ಈಗ ಬರ್ಕೊಂಡ್ರೆ ಸರ್.
ಈಗ ಏನು ಏನು ಎದಕ್ಕೆ ವಿರೋಧ ಮಾಡಕತ್ತೀರಿ? ಏನು ಏನು ತೊಂದರೆ ಆಗ್ತದೆ?
ಏನಿಲ್ಲ ಸರ್, ಊರಾಗ ಬಗಲಗ ಶಾಲೆ ಇದಾವ, ಹುಡುಗರು ಹೋಗೋ ಬರೋ ಜನ ಇಲ್ಲಿಂದ ಬೆಳಗ್ಗೆ ಹೋದ್ರೆ ಒಂಬತ್ತು ಹತ್ತು ಗಂಟೆಗೆ ಎಂಟು ಹತ್ತು ಗಾಡಿಗಳು ನಿಂದಿರ್ತಾವೆ ಸರ್.
ಶಾಲೆ ಅದಾವ,
ಹುಡುಗರಿಗೆ ತೊಂದರೆ ಆಗುತ್ತೆ ಸರ್, ಶಾಲೆ ಹುಡುಗರು.
ತೊಂದರೆ ಸ್ಕೂಲಿಗೆ, ಆಮೇಲೆ ದೇವಸ್ಥಾನ ಇದೆ ಪಕ್ಕದಲ್ಲಿ, ಮಶಾನ ಇದೆ, ಬಂದಂಥ ಜನರಿಗೆ ಭಾಳಷ್ಟು ಇದೆ.
ದೇವಸ್ಥಾನ ಸ್ಮಶಾನ ಐತೆ, ಸ್ವಲ್ಪ ತೊಂದರೆ ಆಗುತ್ತೆ ಸರ್.
ಏನಾದ್ರು ತೊಂದರೆ ಆತಂದ್ರೆ ಇದು ಹೊಣೆಗಾರ ಯಾರಂತ ನೀವು ಕೇಳ್ತಿದ್ರಿ ಮೆಂಬರ್
ಹ್ಞೂ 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 ಹೊಣೆಗಾರ ಯಾರಂತ ಕೇಳಕತ್ತೀವಿ ಸರ್. ಊರು ಹೊರಗಿದ್ರೆ ಬೇಸಿರ್ತದೆ ಸರ್. ಇಲ್ಲಿ ಬಗಲಾಗ ಶಾಲೆ ಹುಡುಗರ್ದು ಐತೆ ಸರ್. ಶಾಲೆನೇ ಐತೆ, ಇಡೀ ಊರವರೆಲ್ಲ ನೂರು ಐದುನೂರು ಹುಡುಗರು ಆರುನೂರು ಹುಡುಗರು ಶಾಲೆ ಇದು ಮಾಡ್ತಾರೆ. ನಾಳೆ ಏನೇನು ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ಯಾರು ಸರ್?
ಯಾರು?
ಹ್ಞೂ.
ಅದ್ರ ಸಲುವಾಗಿ.
ನಾವು ಇವರು ನಮ್ಮ ಮೀಟಿಂಗಿನ ಒಳಗೆ ಇದು ತಂದಾಗನೇ ಹೇಳಿದ್ವಿ, ಅದು ಕೊಡಬೇಡಪ್ಪ, ಇಲ್ಲಿ ಇಂದಿರಾ ಪವರ್ ಇತ್ತು, ಇಪ್ಪತ್ತು ವರ್ಷ ತನಕ ಅನುಭವ್ಸಿವಿ, ಕಣ್ಣಾಗ ಧೂಳ ಬೀಳುತ್ತಂತೇಳಿ. ಅದು ಈಗ ಬಂದಾಗೈತಿ, ಈಗ ಮತ್ತು ಇದು ಅಂತಂದು ಎದಕ್ಕೆ ಮಾಡಕತ್ತಿ, ಮಾಡಬೇಡ ಅಂತಲೇ ಹೇಳಿವಿ ನಾವು. ಮಾಡಬೇಡ ಅಂದ್ರೆ ಇಲ್ಲ ಇಲ್ಲ ಹೇಳ್ರಿ ಮಾಡಲ್ಲ ಅಂತೇಳಿ ಆ ಮೀಟಿಂಗಿನ ಒಳಗೆ ಮೀಟಿಂಗ್ ಕರೆದ ಮೀಟಿಂಗ್ನೊಳಗೆ ಯಾರು ಮಾಡಬೇಡ ಅಂತಲೇ ಹೇಳೈತಿ. ಇವ್ರು ಆಯ್ತು ಅಂತೇಳಿ ಒಳಗಿಂದ ಒಳಗೆ ಅಪ್ರೂವ್ ಮಾಡಿ.
ಅಲ್ಲ, ಒಬ್ಬ ಸಾಮಾನ್ಯ ಮೆಂಬರ್ಗೆ ತಿಳಿಸಲಾರ್ದಂಗೆ ಒಬ್ಬ ಪಿ ಡಿ ಒ ಈ ಥರ ಅಪ್ಲಿಕೇಶನ್ಗೆ ಸೈನ್ ಮಾಡಿ ಅಪ್ರೂವಲ್ ಕೊಡ್ತಾನೆ ಅಂದಮೇಲೆ ಇದು ಏನು ಇದು ಲೆಕ್ಕ?
ಅದು ಅವರು ಹೆಂಗೆ ಗೊತ್ತಾಗ್ತನ್ರಿ ಅವ್ರಿಗೆ, ಒಬ್ಬ ಪಿ ಡಿ ಒ ಸರ್ ಆಗಿ ಈ ಥರ ಮಾಡಿದ್ರೆ.
ಅಲ್ಲ, ಈ ಹಿಂದೆನೇ ನೀವು ಅನುಭವಿಸಿರಿ, ಇಂದಿರಾ ಪವರ್ದಿಂದ ಭಾಳಷ್ಟು ನೋವುಗಳು ಅನುಭವಿಸಿರಿ, ಇಪ್ಪತ್ತು ವರ್ಷ ಮೂವತ್ತು ವರ್ಷ.
ಅಲ್ಲ, ಇಂದಿರಾ ಪವರ್ ಇದ್ದಾಗ ಒಂದು ಇಪ್ಪತ್ತು ವರ್ಷ ಅನುಭವ್ಸಿವಿ ನಾವು. ಕಣ್ಣಿಗೆ ಧೂಳ ಬರೋ ಸಲುವಾಗಿ ಒಂದು ಇಪ್ಪತ್ತು ವರ್ಷ ಅನುಭವ್ಸಿವಿ.
ಹೌದು, ಆ ಮನವರಿಕೆ ಮಾಡಿದ್ರು ಪಿ ಡಿ ಒದವ್ರು ಕೇಳಿಲ್ಲ ಅಂದ್ರೆ ಮತ್ತೆ ಇದು ಏನು ಲೆಕ್ಕ?
ಹೆಂಗನ್ರಿ, ಯಾವ ಲೆಕ್ಕಕ್ಕೆ ಮಾಡಕತ್ತಾರ ಗೊತ್ತಿಲ್ಲ ನಮಗೆ.
ಹಾಂ,
ಶಾಲೆ ಹುಡುಗರದ್ದು ಪಕ್ಕದಲ್ಲಿ.
ಇಲ್ಲೇ ಸ್ಕೂಲು ಸಮೀಪ ಇದೆ ಸರ್. ಇಲ್ಲಿ ಸ್ಮಶಾನ ಗುಡ್ಡ ಒಂದೇ ಸರ್, ಇಲ್ಲಿ ಸಮೀಪ ಇದೆ ಸರ್. ಇಲ್ಲಿ ಇಲ್ಲಿ ಹತ್ತು ಹತ್ತು ಗಾಡಿ ತಂದು ನಿಲ್ಸ್ತಾರೆ ಸರ್ ರಾತ್ರಿಗಳಿಗೆ. ಏನೇನು ಬ್ಲಾಸ್ಟ್ ಆದ್ರೆ ಸ್ಕೂಲ್ಗೆ ಎಫೆಕ್ಟ್ ಆಗಲ್ಲ ಸರ್.
ಈ ಸುತ್ತಮುತ್ತ ಸ್ಕೂಲ್ ಇರೋದು ಮತ್ತು ದೇವಸ್ಥಾನ ಇರೋದು, ಮಶಾನ ಇರೋದ್ರಿಂದ ಜನರಿಗೆ ಭಾಳಷ್ಟು ತೊಂದರೆ ಆಗತ್ತೆ ಅಂತ ಹೇಳಿದ್ರಿ ನೀವು.
ಭಾಳ ತೊಂದರೆ ಆಗುತ್ತೆ.
ನಿಮ್ಮ ಹೆಣ್ಮಕ್ಳು ಮೆಂಬರ್ ಇದ್ದಾರೆ, ಈ ಮೆಂಬರ್ ಇದ್ರು ಅಪ್ ತಕರಾರು ಮಾಡಿದ್ರು ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತ್ ವತಿಯಿಂದ.
ಹ್ಞೂ ಸರ್. ಕೊಟ್ಟಾರೆ ಸರ್. ಹ್ಞೂ, ಕೊಟ್ಟಾರೆ ಸರ್.
ಹಾಂ, ಇದರಿಂದ ನಿಮಗೆ ಭಾಳಷ್ಟು ಹಾನಿ ಆಗುತ್ತೆ.
ಹ್ಞೂ ಸರ್.
ಈ ಹಿಂದೆನೇ ಪವರ್ ಪವರ್ ಪಾಯಿಂಟ್ ಇತ್ತು, ಅದರಿಂದ ಭಾಳಷ್ಟು ಚಿಕ್ಕ ಜನತೆ ಅನುಭವಿಸಿದ್ದಾರೆ.
ಅವಾಗನೂ ಭಾಳ ಸ್ವಲ್ಪ ಅಲ್ರಿ, ಅದು ಹೇಳ್ಕ್ಯಾಬಾರ್ದು, ಧೂಳ ಜಗ್ಗಿ ಬರ್ತದೆ ರೀ.
ಹಾಂ, ಇದರಿಂದ ಮಕ್ಕಳಿಗೆ ಭಾಳಷ್ಟು ತೊಂದರೆ ಆಗುತ್ತಂತ ಈ ಗ್ಯಾಸ್ ನಮಗೆ ಇಲ್ಲಿ ಬೇಡ ಅಂತ ನೀವು ನಿಮ್ಮ ವಾದ.
ಹಾಂ, ಹ್ಞೂ ಸರ್.
ಹಾಂ.
ಹ್ಞೂ ಸರ್.